Hey guys, welcome back to new vlog. Last ವೀಡಿಯೋಗೆ ಬೇರೆ ತಮ್ನೇಲ್ ಬೇರೆ ಮಾಡಿರಲಿಲ್ಲ ಗುರು. ಅಜ್ಜಿ ಇವಾಗ ಕೂತ್ಕೊಂಡು ಬೇಗ ಬೇಗ ಎಡಿಟ್ ಮಾಡಬೇಕು. ಇವಾಗ ಬೆಳಗ್ಗೆ ಒಂದು 6:30ಗೆ ಹಂಗೆ ನಮ್ಮಮ್ಮ ಎಬ್ರಿಸಿದ್ರು. ಸ್ನಾನ ಏನು ಮಾಡ್ಕೊಳ್ಳಿಲ್ಲ ಇವತ್ತು, ಹಂಗೆ ಮುಖ ತೊಳ್ಕೊಂಡೆ. ಇವಾಗ ಟೈಮ್ ಆ್ಯಕ್ಚುಲಿ ಈಗ 7 ಗಂಟೆ ಆಗೈತೆ. ಸೊ ಈಗ ಬೇಗ ಬೇಗ ಈಗ ಲಾಸ್ಟ್ ವೀಡಿಯೋಗೆ ತಮ್ನೇಲೆಲ್ಲ ರೆಡಿ ಮಾಡ್ಕೊಂಡು ತಿಂಡಿ ಏನಮ್ಮ?
ತಿಂಡಿ ನೀರು ದೋಸೆ.
ನೀರು ದೋಸೆ. ನೀರು ದೋಸೆ ತಿನ್ಕೊಂಡು 8:30 ಕಾಲೇಜ್ ಐತೆ, ಹೋಗೋಣ. ನಾಳೆ ಬೇರೆ ಕಾಲೇಜ್ ರಜಾ, ಸ್ಪೋರ್ಟ್ಸ್ ಡೇ ಅಂತ. ಗೈಸ್, ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಇವತ್ತು ಫಿಶ್ ಮಾಡೋರೆ. ಆದರೆ ನಾನು ಇವತ್ತು ಫಿಶ್ಶು ತಿನ್ನಲ್ಲ. ಯಾಕೆ ಗೊತ್ತಾ? ಅದು ಸಾಂಬಾರು ಮಾಡೋರೆ ಫಿಶಲ್ಲಿ. ನನಗೆ ಫಸ್ಟೇ ನಾನು ಸಾಂಬಾರು ಮೀನು ತಿನ್ನೋದೇ ಇಲ್ಲ. ಆಯ್ತು.
ಪರವಾಗಿಲ್ಲ, ತಿನ್ನು.
ಹ್ಞೂ ಹ್ಞೂ ಈಗ ತಿಂಡಿಗ ನೀರು ದೋಸೆ ಮಾಡ್ತವ್ರೆ. ತೆಗಿ.
ಅವನು ಏನಂತಾನೆ?
ಗೈಸ್, ನೀರು ದೋಸೆಗೆ ನಮ್ಮಮ್ಮ ಚಟ್ನಿ ಏನೂ ಮಾಡಿಲ್ಲ, ಮೂಲಂಗಿ ಸಾಂಬಾರು ಇತ್ತ. ಮೂಲಂಗಿ ಸಾಂಬಾರ್ ಜೊತೆಗೆ ಮೊಸರನ್ನ ಮಿಕ್ಸ್ ಮಾಡಿ ತಿನ್ಸೋರೆ. ಟೇಸ್ಟ್ ಮಾತ್ರ ಸಕ್ಕದಾಗೈತೆ.
ಗೈಸ್, ಆ್ಯಕ್ಚುಲಿ ಇಲ್ಲಿ ನಾನು ಮೆತ್ತಗೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇಲ್ಲಿ ನಮ್ಮ ಲವ ಒಳ್ಳೆ ಒಂದು ಫಿಲಮ್ ಡೈಲಾಗ್ ಹೇಳ್ತಿದ್ದ, ಬಬ್ರುವಾಹನ ಫಿಲಮ್ದು. ಅಷ್ಟೊತ್ತಿಗೆ ಅದು ಕ್ಲೀನಾಗಿ ಸ್ವಲ್ಪ ರೆಕಾರ್ಡ್ ಏನೂ ಆಗಲಿಲ್ಲ, ಬಟ್ ಸಖತ್ತಾಗಿ ಹೇಳ್ತಿದ್ದ. ನೋಡೋಣ, ಮುಂದೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿಸ್ತೀನಿ.
ಕೃಷ್ಣ ಪರಮಾತ್ಮ. ನೀವು ಯಾವ ಮೂಲೆಯಲ್ಲಿ ಹಿಡ್ದಿರ್ತೀಯೋ ಫೋನ್ನ?
ಒಟ್ನಲ್ಲಿ ಗೈಸ್, ಲೋ ಮತ್ತೊಂದ್ಸಲ ಹೇಳ. ಅದ್ ನೀನ್ ಹೇಳಿದ್ರೆ ನಿಂಗೆ ಎಷ್ಟು ಜನ ಫ್ಯಾನ್ಸ್ ಆಗ್ತಾರೆ ಅಂದ್ರೆ, ಹೆಂಗ್ ಹೆಂಗ್ ಹೇಳ್ತಿದ್ದೆ ಅಂದ್ರೆ ಡೈಲಾಗ್ಗಳು ಸಕ್ಕದಾಗಿ ಹೇಳ್.
ಏನ್ನ? ಏ ಏ ಹೋಗಪ್ಪ, ಏ ಹೋಗ.
ಅಲ್ಲಿ ಕ್ಯಾಂಟೀನಲ್ಲಿ ಏನೋ ನಡೀತೈತ್ ಕಣ, ಹೋಗ್ ನೋಡೋಣ. ಗೊತ್ತಿಲ್ಲ, ಏನೋ ನಡೀತೈತೆ ಅನ್ಸುತ್ತೆ.
ಬಾ ಹರ್ಷಿಲ್ ಅಲ್ಲೇ ನೋಡ್ಕೊ ಬರ್ತಾ.
ಹಾ, ನಡಿ ನಡಿ ನೋಡೋಣ, ಏನೋ ನಡೀತಿರ್ಬೇಕು. ಗೈಸ್, ಕ್ಯಾಂಟೀನಲ್ಲಿ ಏನೋ ಡ್ಯಾನ್ಸ್ ಏನೂ ಇರ್ಲಿಲ್ಲ, ಸುಮ್ಮನೆ ಹಂಗೆ ಎಲ್ರು ಬ್ರೇಕ್ ಅಂತ ಇಲ್ಲಿ ಬಂದು ಮಾತಾಡ್ತಿದ್ರು.
ಚಿಕ್ಕಮಂಗ್ಳೂರ.
ನಿನ್ನೆ ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕಿದ್ರು ಕಣ, ನೀನು ನನ್ನ ಇಗ್ನೋರ್ ಮಾಡ್ತಿದ್ಯಾ ಅಂತ.
ಇವ್ರು ಇಗ್ನೋರ್ ಮಾಡಕ್ಕಾಗತ್ತೆ ಗೈಸ್?
ಏಯ್ ನಿಧಾನ ಕಣ.
ಇಗ್ನೋರ್ ಎಲ್ಲ ಇಲ್ಲ ಗೈಸ್. Friends friends.
Guys, ನನಗೆಲ್ಲ ಮುತ್ಕೊಳಲ್ಲ, ಕೊಟ್ರೆ ಒಂದ್ ಗರ್ಲ್ ಫ್ರೆಂಡಿಗೆ.
ನನಗೆ ಯಾರಪ್ಪ ಗರ್ಲ್ ಫ್ರೆಂಡ್?
ಚಿರಂತು ಎಲ್ಲಿ ಚಿರಂತು ಹೋದ್ನಾ?
ಅವನಿಗೆ ಕೊಟ್ರೆ ನನ್ನ ತುಟ್ಟಿನ ಹಾಳಾಗತ್ತೆ.
ಗೈಸ್, ಈಗ ಆಕ್ಚುಲಿ ಈಗ ಕ್ಲಾಸ್ ಮುಗ್ದೈತೆ. ಮತ್ತೆ ಈಗ 3 ಅವರ್ಸ್ ಅಲ್ವಲ್ಲ? 3 hours, 2 hours,
2 hours ಅಷ್ಟೇ, 2 to 4.
2 hours ಈಗ ಗ್ಯಾಪ್ ಐತೆ.
ಅದೇನ್ ಬರ್ದಲ್ಲ, ರೈಡಿಗಾದ್ರೆ ಹೋಗ್ಬೋದು.
ಇನ್ನೇನೀಗ ಮನೆ ಮನೆ
ಕ್ಲಾಸಿಗೆ ಬರ್ದ ರೈಡಿಗಾದ್ರೆ.
ಅದಿಲ್ಲ, ಗಾಡಿ ಇದ್ರೆ ಹೋಗ್ಬೋದು ಕಣ್ಣ, ಚೆನ್ನಾಗಿರೋದು. ನನ್ ಸ್ಪ್ಲೆಂಡರ್ ಬೇರೆ ಪಂಚರ್ ಗುರು ನಿನ್ನೆ.
ಇವಂದು ಬಿಟ್ಟು ಹೋಯ್ತಾನೆ, ಊರಿಗೆ ಹೋಯ್ತಾನೆ ನಾಳೆ.
ಯಾರು ಕೊಡ್ತಾನೆ ಕಣ, ಕೊಡ್ತಾನೆ.
ಯೋನ್ ಸಣ್ಣ ಅವನ ಕೊಡಲ್ಲ ನಾಳೆ.
ಕೂರ್ಗು
ಇದ್ರಲ್ಲಿ ಹೋಯ್ತೀಯ?
ಇಲ್ಲ, ಬಸ್ಸಲ್ ತಾನೆ ನೀನ್ ಹೋಗೋದು? ಹರ್ಷಿಲು.
ಹರ್ಷಿಲ್ ಬಾಯ್.
ಗೈಸ್, ನಮ್ ರಾಗು ಬೆಳಗ್ಗೆ ಯಾರಿಗೋ ಕೊಡಕ್ ಹೋಗಿ ಇಲ್ಲಿ ಬೀಳ್ಸ್ಕೊಂಡ್ ಹೋಗೋ ತಗ ರಾಗು. ಇಲ್ಲ ಬೆಳಗ್ಗೆ ತಗೊಂಡ್ ಹೋಗ್ತಿದ್ದಲ್ಲ, ಬಿದ್ದೈತೆ.
ಹಾ ಆಯ್ತು.
ಗೈಸ್ ಕೊಡಿಲಿ ಲೇಸು, ನಿನ್ನೆ ತಂದಿದ್ದು 100 ರೂಪಾಯಿ ಚಾಲೆಂಜ್ ಅಲ್ಲ, 100 ರೂಪಾಯಿ ಜಂಕ್ ಫುಡ್ಡಲ್ಲಿ ಇದೊಂದು ಲೇಸು ತಗ, ಓಪನ್ ಮಾಡ್ತೀನಿ.
5 ರೂಪಾಯಿ.
10 ರೂಪಾಯಿದು. ಗೈಸ್ ಇವಾಗ ಸೆಕೆ ಆಗ್ತೈತೆ ಅಂತ ಎಲ್ರು ಹೊತ್ಲಾಗ ಈಗ ಬನಿಯನಲ್ಲೇ ಈಗ ಕೂತಿದೀವಿ. ಏನ್ ಸೆಕೆ ಗೊತ್ತಾ, ಸದ್ಯ ಈಗ ಕರೆಂಟ್ ಐತೆ PGಲಿ. ಕರೆಂಟ್ ಇಲ್ಲ ಅಂದಿದ್ರೆ ಸಖತ್ ಹಿಂಸೆ ಆಗೋದು. ಎಲ್ಲೋ ಸ್ವಲ್ಪ ಸ್ವಲ್ಪ ಕಿಟಕಿಯಿಂದ ಸ್ವಲ್ಪ ಸ್ವಲ್ಪ ಗಾಳಿ ಬೇರೆ ಬರ್ತೈತೆ. ನಾಳೆ ಬೇರೆ ನಮಗೆ ಕಾಲೇಜ್ ಬೇರೆ ರಜಾ, ಎಲ್ಲಾದ್ರೂ ಹೋಗೋಣ ಅಂತ ನಮ್ಮ ಶರತ್ ಪ್ಲಾನ್ ಆಗ್ತಿದ್ದ ಒಂದಿನ ಗೋವಾ ಟ್ರಿಪ್ಪಿಗೆ.
ಆ ಕಡೆ ಇಡಿ.
ರಾಗಪ್ಪ ತಗಳಪ್ಪ.
ಸರಿ ಕಣ, ಆಮೇಲೆ ಬರ್ತೀನಿ. ವಾ ಹಾಕೊಡು ಫಸ್ಟು, ಸ್ವಲ್ಪ ಹಾಕು, ಆಮೇಲೆ ನಿದ್ದೆ ಬರ್ತದೆ. ಇವತ್ತು ನಮ್ಮ ಮನೇಲಿ ಫಿಶ್ ಸಾಂಬಾರು ಮಾಡಿದರು, ಆದರೆ ನಾನು ಫಿಶ್ ಸಾಂಬಾರು ತಿನ್ನಲಿಲ್ಲ. ಮೂಲಂಗಿ ಸಾಂಬಾರು ಇತ್ತ, ಈಗ ಮೂಲಂಗಿ ಸಾಂಬಾರೇ ಈಗ ಹಾಕಿಸ್ಕೊಂಡಿದ್ದೀನಿ. ಯಾಕೆ ಫಿಶ್ ಸಾಂಬಾರು ತಿನ್ನಲ್ಲ ಅಂದರೆ, ಆ್ಯಕ್ಚುಲಿ ನನಗೆ ಫಿಶ್ ಸಾಂಬಾರು ಇಷ್ಟ ಇಲ್ಲ ಗುರು. ಬೇಕಾದ್ರೆ ಫ್ರೈ ಮಾಡಿದರೆ ತಿಂತೀನಿ ಫಿಶ್ ಫ್ರೈ, ಬಟ್ ಸಾಂಬಾರು ಮಾಡಿದಾಗ ನಾನು ಫಿಶ್ ತಿನ್ನೋದೇ ಇಲ್ಲ, ಅದೇನೋ ನಂಗೆ ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ಇಲ್ಲಿ ಈಗ ಜೊತೆಗೀಗ ಚಿಪ್ಸು ನೆಂಚ್ಕೊತಿದ್ದೀನಿ. ಬರೀ ಅನ್ನ ಸಾಂಬಾರು ತಿಂದರೆ ಒಂಥರ ಸ್ವಲ್ಪ ಅಂದರೆ ಬೇಜಾರನ್ನಂಗೆ. ಸೊ ಅದಕ್ಕೆ ಸ್ವಲ್ಪ ನೆಂಚೋಕ್ಕೆ ಪೊಟ್ಯಾಟೊ ಚಿಪ್ಸ್ ಈಗ ನೆಂಚ್ಕೊತಿದ್ದೀನಿ.
ಸರಿ ಹೋಗಿ ಬರ್ತೀನಿ.
ಆಯ್ತು ನೋಡಿ, ಈಗ ಚಕ್ರಮ್ ಎಲ್ಲೆಲ್ಲ ಗಾಡಿ ನಿಲ್ಸ್ಬಿಟ್ಟು ಎಲ್ಲೆಲ್ಲ ನಿಲ್ಸ್ಬಿಟ್ಟು ಬಂದ.
ಎಲ್ಲ ಪಾರ್ಕಿಂಗ್ ನಿಲ್ಸ, ಇನ್ನೆಲ್ಲ ನಿಲ್ಸ್ಲಿ, ಮಧ್ಯದಲ್ಲಿ ನಿಲ್ಸ್ಲಾ?
ವಾಸನೆ ಎದ್ರಕೊಬಿಟ್ಟ ಚಕ್ರಮ್ ಹೊಡಿಯಕ್ ಹೋಗಿದ್ಕೆ.
ಇಲ್ಲ ಗುರು, ಸ್ವಲ್ಪ ಗಾಡಿನ ಈ ಕಡೆ ಸೈಡಿಗೆ ಹಾಕಿದ್ದೆ, ಆಮೇಲೆ ಹೇಳ್ತೀನಿ ಬಿಡಿ ಕಾಲೇಜ್ ಮುಗ್ದಾದ್ಮೇಲೆ, ಕ್ಲಾಸ್ ಎಲ್ಲ ಮುಗ್ದಾದ್ಮೇಲೆ.
ಏಕೆ ಈಗ್ಲೇ ಹೇಳು.
ಇವಾಗ ತೋರ್ಸೋಕ್ಕಾಗಲ್ಲ ಕಣ ಗಾಡಿನ, ಸುಮ್ಮನೆ ಹಂಗೆ ಹೇಳಿದ್ರೆ ಪಾಪ ಅವ್ರಿಗೂ ಅರ್ಥ ಆಗಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಾನೆ ಅಂತ ಅನ್ಕೋತಾರೆ. ಆಮೇಲೆ ಫಸ್ಟು ಇರೋದು 5 ಈಗಲ್ವಾ, 5 6.
ಏನೋ ಫೆಸ್ಟ್ ಅಂದಿದ್ದು, ಫಂಕ್ಷನ್ ಐತೆ ಅಂತ. ಡ್ಯಾನ್ಸ್ ಡ್ಯಾನ್ಸ್
ಹ್ಞೂ
ಅಂತೂ ಕ್ಲಾಸೆಲ್ಲ ಮುಗೀತು. ಮುಗಿಸ್ಕೊಂಡು ಡೈರೆಕ್ಟ್ ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಪಾರ್ಕಿಂಗ್ ಕಡೆಗೆ ಬಂದ್ವಿ. ಸೊ ಸ್ವಲ್ಪ ಹೊತ್ತು ಅಲ್ಲೇ ಕಾಲೇಜಲ್ಲೇ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಏನು ಮಾಡ್ತೀಯ
ಆಮೇಲೆ ಆದ್ರೂ ಆ್ಯಕ್ಚುಲಿ ಕಾಲೇಜ್ ಬಿಟ್ಟಿದ್ದು 4 ಗಂಟೆ ಹಂಗೆ ಬಿಡ್ತು.
ಬಿಡೋ, ವಾಯ್ಸ್ ಓವರ್ ಕೊಡ್ತೀನಿ.
ಆದರೆ 5 ಗಂಟೆ ಆದ್ರೂ ನಾವು ಮನೆಗೆ ಹೋಗಲಿಲ್ಲ. ನಾನು ಮತ್ತು ರಾಘು ಈ ಕಡೆ ಮೆಕ್ಯಾನಿಕಲ್ ಶಾಪಿಗೆ ಹೋಗಿದ್ವಿ. ಅಲ್ಲಿ ಮೊನ್ನೆ ಬೇರೆ ನಾನು ಸ್ಪ್ಲೆಂಡರ್ ಬೇರೆ ಬಿಟ್ಟಿದ್ದೆ, ಯಾಕೆಂದರೆ ಪಂಚರ್ ಬೇರೆ ಆಗಿತ್ತು.
ಸರಿ ಭವನ್, ಬಾಯ್. ಬಾ.
ಜೊತೆಗೆ ಹಂಗೆ ಆಯಿಲ್ ಸರ್ವಿಸು, ವಾಟರ್ ವಾಶ್ ಎಲ್ಲ ಮಾಡ್ಸೋಣ ಅಂತ ಅಲ್ಲೇ ಬಿಟ್ಟಿದ್ದೆ. ಸೊ ಅದಕ್ಕೆ ಈಗ ನಮ್ಮ ರಾಘು ಜೊತೆ ನಾನು ಹಂಗೆ ಹೋಗಿದ್ದೆ. ನಮ್ಮ ರಾಘು ಬುಲೆಟಲ್ಲಿ ಬಂದಿದ್ದ. ನಾನು ಹಂಗೆ ನನ್ನ ಸ್ಪ್ಲೆಂಡರ್ ತಗೊಂಡು ನಾನು ಅತ್ಲಾಗಿ ನಾನು ಮನೆ ಕಡೆ ಹೋದೆ.
ಹೋಗಂಚೂರು.
ನಮ್ಮ ರಾಘು ಅವ್ನ PG ಕಡೆಗೆ ಹೋದ.
ಸರಿ ಆಯ್ತು ಬಿಡು, ಫೋನ್ ಹಾಕ್, ಬಾಯ್. ಸರಿ
ಬಾಯ್.
ಒಂದು ರೌಂಡು ಇದು ಇದ್ರಲ್ಲಾಗೋ ಹೈ ನನ್ಲಾಗೆಯ ಯಕ್ಷಿತ್. ಹಾಂ, ಒಂದು ರೌಂಡ್ ಸ್ಪ್ಲೆಂಡರಲ್ಲಿ ಹೋಗ್ಬಿಡ್ ಬಾ ಅಣ್ಣ. ಹೆಂಗೈತೆ ಗೊತ್ತಾ, ಬೆಣ್ಣೆ ಬೆಣ್ಣೆ ಗಾಡಿ.
ಬೆಣ್ಣೆ ಹೆಂಗಿರೋದು ಯಾಕೆ ಇದ್ದಾಗ ತುಪ್ಪ ಅಂತದ್ ಯಾಕೆ ಕುಡುಕ್ತೀಯ? ಸಾಕು ನಿಂಗೆ ಬೆಣ್ಣೆನೆ ಅಂತ.
ಅಲ್ಲ ಹೌದು, ಅದು ನಿಜನೇ. ಆದ್ರೆ ಏನಂದ್ರೆ ಎಲ್ಲರೂ ಸ್ವಲ್ಪ ಈ ಲಾಂಗ್ ಟೂರಿಗೆ ಎಲ್ಲಾದ್ರೂ ಈಗ ನೋಡಿ, ಈಗ ನಾಳೆ ಫ್ರೆಂಡ್ಸ್ ಪ್ಲಾನ್ ಹಾಕಿದ್ವಿ ಎಲ್ಲರೂ ಹೋಗೋಣ ಅಂತ.
ಸೌಂಡ್ ಕಡಿಮೆ ಕೊಡು.
ಅವರೆಲ್ಲರೂ ಈಗ ಹೋಗಿ ಬರ್ತಾರೆ, ಈಗ ನಾನೇ ಹೋಗಿ ಬರ್ತಿಲ್ಲ. ಯಾಕೆ ಹೇಳು, ನನ್ನ ಹತ್ರ ಗಾಡಿ ಇಲ್ಲ ಅದಕ್ಕೆ.
ಒಳ್ಳೇದು ಬುಡಕಂದ.
ಸುಮ್ಮನೆ ಅಂದಿದ್ದು ಗುರು, ಎಲ್ಲಿಗೂ ಯಾರೂ ಹೋಗ್ತಿಲ್ಲ. ಗೈಸ್ ಆ್ಯಕ್ಚುಲಿ ಇವಾಗ ಲೈಟಾಗಿ ಸ್ವಲ್ಪ ಗಡ್ಡನ ಈಗ ಟ್ರಿಮ್ ಮಾಡಿದ್ದೀನಿ, ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ನಮ್ಮಮ್ಮ ಹೇಳ್ತಿದ್ರು ಒಳ್ಳೆ ಈ ಆರ್ಮಿ ಮ್ಯಾನ್ ಥರ ಕಾಣಿಸ್ತಿದ್ಯಾ ಅಂತ. ಎಲ್ಲ ಹೆಂಗಿಡ್ಕ, ಎಲ್ಲಿ ಹೆಂಗಿಡ್ಕ ಗೈಸ್ ನೋಡಿ ಇವಾಗ ಕಾಣಿಸ್ತಿಲ್ವಾ ಆರ್ಮಿ ಮ್ಯಾನ್ ಥರ? ಜೈ ಹಿಂದ್. ಬನ್ನಿ ಜಿಮ್ಮಿಗೆ ಹೋಗೋಣ. ಗೈಸ್ ಸ್ಪ್ಲೆಂಡರ್ನ ಸರ್ವಿಸ್ ಮಾಡಿಸ್ಕೊಂಡು ಬಂದ ಮಾತ್ರ ಸೂಪರಾಗಿ ರೆಡಿ ಮಾಡೋರೆ. ಏನಿಲ್ಲ, ಒಂದು ಆಯಿಲ್ ಚೇಂಜು, ಆಮೇಲೆ ಪಂಚರ್ ಆಗಿತ್ತು, ಆಮೇಲೆ ಸ್ವಲ್ಪ ಗೇರಲ್ಲಿ ಏನೋ ಕ್ಯಾಪ್ ಏನೋ ಹೋಗಿತ್ತು ಅಂದರು, ಆಮೇಲೆ ವಾಟರ್ ಚಾರ್ಜು ಅಲ್ಲ ವಾಟರ್ ಸರ್ವೀಸು. ಜಿಮ್ಮಿಗೆ ಹೋಗಿ ಸುಮಾರು ದಿನ ಬೇರೆ ಆಗಿತ್ತಾ, ಹತ್ತತ್ರ ಒಂದು 2.5 ತಿಂಗಳಾಗಿತ್ತು. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಇವತ್ತು ಶೋಲ್ಡರ್ ವರ್ಕೌಟ್ ಮಾಡೋಣ ಅಂತ ಕೂತ್ಕೊಂಡೆ. ಆ್ಯಕ್ಚುಲಿ ಇವತ್ತು ಜಾಸ್ತಿ ವೆಯ್ಟ್ಸ್ ಏನೂ ಹಾಕೊಳ್ಳಿಲ್ಲ, ಯಾಕೆಂದರೆ ಸುಮಾರು ದಿನ ಗ್ಯಾಪ್ ಬೇರೆ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ವೆಯ್ಟ್ಸಿಂದನೇ ಹೊಡ್ಯೋಣ ಅಂತ ಅಂದ್ಕೊಂಡೆ. ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಏನಾದ್ರು ತಿನ್ಕೊಂಡು ಹೋಗಬೇಕು, ಆದರೆ ನಾನು ಇವತ್ತು ಏನೂ ತಿಂದಿರಲಿಲ್ಲ. ಸ್ವಲ್ಪ ಹೊಟ್ಟೆ ಬೇರೆ ಹಸಿವು ಆಗ್ತಿತ್ತು, ಮತ್ತು ಜೊತೆಗೆ ಸುಸ್ತು ಬೇರೆ ಆಗ್ತಿತ್ತು. ಅದಕ್ಕೆ ನನ್ನ ಫ್ರೆಂಡು ಒಬ್ಬ ಇಲ್ಲೇ, ಅಂದರೆ ನಮ್ಮ ಜಿಮ್ ಹತ್ರನೇ ಅವನ ಮನೆಯೂ, ಅದಕ್ಕೆ ಅವನಿಗೆ ಫೋನ್ ಮಾಡಿ ಮಗ ಹಂಗೆ ಒಂದೆರಡು ಬರ್ತಾ ಎರಡು ಪಚ್ಚಬಾಳೆಹಣ್ಣು ತಗೊಬಾರೋ ಅಂತ ಅಂದೆ. ಪಾಪ ತಂದು ಕೊಟ್ಟ ಎರಡು ಪಚ್ಚಬಾಳೆಹಣ್ಣು. ಆಮೇಲೆ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಮತ್ತೆ ಜಿಮ್ ವರ್ಕೌಟ್ ಶುರು ಮಾಡಿದೆ. Thanks ಕಣ. ಏನು ತಿಂದಿರ್ಲಿಲ್ವಾ? ಹೊಟ್ಟೆ ಬೇರೆ ಹಸಿತ್ತು. ಸುಶಿ ಅಲ್ಲ?
ಸ್ಕ್ಯಾನರ್ಸ್ ಮಾಡ್ತೀವಿ.
ಸರಿ ಆಯ್ತು. ನಿಂದು ಜಿಮ್ಮು?
ಜಿಮ್ ಹೋಗ್ಬೇಕು ಬ್ರೋ.
ಹೌದಾ?
ನೆಕ್ಸ್ಟ್ ವೀಕ್.
ಸರಿ ಬಾಯ್, thanks ಮಗ. ಶೋಲ್ಡರ್ ವರ್ಕೌಟ್ ಮುಗೀತು ಅಂತ ನೆಕ್ಸ್ಟು ಟ್ರೈಸಿಪ್ಸ್ ಮಾಡೋಣ ಅಂತ ಈಗ ಟ್ರೈಸಿಪ್ಸ್ ವರ್ಕೌಟ್ ಈಗ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದು ಒಂದು 3-4 ವೇರಿಯೇಷನ್ ಮಾಡಿದೆ. ಇದು 3-4 ವೇರಿಯೇಷನ್ ಮಾಡಾದ್ಮೇಲೆ ಡೈರೆಕ್ಟು ಮನೆ ಕಡೆ ಬಂದೆ. ಇಲ್ಲಂಗೆ ಮನೆ ಕಡೆ ಬರ್ತಿದ್ನ, ಇಲ್ಲಿ ರೋಡಲ್ಲಿ ಸ್ವಲ್ಪ ಜನಗಳು ನಿಂತಿದ್ರು. ನಾನು ಏನು ನೋಡೋಣ ಅಂತ ಹೋದೆ. ಇಲ್ಲಿ ನೋಡಿದ್ರೆ ಪಾಪ ಒಂದು ಬೀದಿ ನಾಯಿ ಒಂದು ಹಂಗೆ ಕಾಲಿಗೆ ಏಟಾಗಿ
ಏನಾಗಿದೆ ಅಣ್ಣ?
ಹಂಗೆ ಕುತ್ಕೊಂಡಿತ್ತು. ಇಲ್ಲಿ ಇರೋ ಜನರು ಎಲ್ಲರೂ ಬಂದು ಇಲ್ಲಿ ನಾಯಿಗೆ ಹೆಲ್ಪ್ ಮಾಡ್ತಿದ್ರು. ಸ್ವಲ್ಪ ನೀರೆಲ್ಲ ಕುಡ್ಸೋಕ್ಕೆಲ್ಲ ಎಲ್ಲರೂ ಟ್ರೈ ಮಾಡಿದ್ರು, ಬಟ್ ಅದು ಗಾಬರಿಗೆ ಕುಡಿತಿರ್ಲಿಲ್ಲ. ಇದಕ್ಕೆ ಏನಾಗಿತ್ತಂತೆ ಗೊತ್ತಾ? ಯಾವನೋ ಗೊತ್ತಿಲ್ಲ, ಗುಬಾಳ್ ನನ್ನ ಮಗ ಪಾಪ ಈ ನಾಯಿಗೇನೋ ಕಾಲಿಗೇನೋ ಒಡೆದ್ನಂತೆ. ಒಡೆದ್ಬಿಟ್ಟು ಅವನೇನೋ ಹೋದ್ನಂತೆ. ಯಾರಿಗೂ ಪ್ರಾಪರಾಗಿ ರೀಸನ್ ಗೊತ್ತಿಲ್ಲ. ಅಲ್ಲಿ ಇದ್ದಿದ್ದು ಅಲ್ಲಿ ಒಂದು ಆಂಟಿ ಹಂಗೆ ಹೇಳ್ತಿದ್ರು, ಯಾವನೋ ಕೋಲಲ್ಲಿ ಹೊಡೆದ್ಬಿಟ್ಟು ಹೋದ ಅಂತ. ಸ್ವಲ್ಪ ಜನ ಅದೇ ಅಲ್ಲಿ ಎಲ್ಲ ಅದಕ್ಕೆ ನಾಯಿಗೆಲ್ಲ ಹೆಲ್ಪ್ ಮಾಡ್ತಿದ್ರು. ಬಟ್ ಪಾಪ ಅದು ಸ್ವಲ್ಪ ಬಡ್ಕತ್ತಿತ್ತು, ಪಾಪ ಅದು ಸ್ವಲ್ಪ ನೋವಲ್ಲೂ ಇತ್ತು. ಆಮೇಲೆ ಅದಕ್ಕೆ ಕಾಲಿಗೆಲ್ಲ ಸ್ವಲ್ಪ ನೀರು ಹಾಕಿದ್ರು. ನೀರು ಹಾಕಿದ ತಕ್ಷಣನೇ ಅದೇನೋ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಈ ಎನರ್ಜಿ ಬಂದಂಗೆ ಆಯ್ತೋ ಏನೋ, ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಆ ಕಡೆ ನೆಟ್ಕೊಂಡು ಹೋಯ್ತು. ದಯವಿಟ್ಟು ಯಾರೇ ಆಗಲಿ ಅಲ್ಲಿ ಬೀದಿ ನಾಯಿ ಇದ್ದರೆ ಅದ್ರ ಪಾಡಿಗೆ ಬಿಟ್ಬಿಡಿ ಗೈಸ್. ಸುಮ್ಮನೆ ಅದಕ್ಕೆಲ್ಲ ಕಲ್ಲು ತಗೊಂಡು ಹೊಡೆಯೋದು ಆಗಲಿ ಅಥವಾ ಕೋಲು ತಗೊಂಡು ಹೊಡೆಯೋದಾಗಲಿ ಆ ಥರ ಯಾರೂ ಮಾಡೋಕ್ಕಂತೂ ಹೋಗ್ಬೇಡಿ.
ಏನ್ ಯಾರು ಹೊಡೆದಿದಾರಾ?
ಮತ್ತು ಗಾಡಿ ಓಡಿಸ್ತಿರ್ಬೇಕಾದ್ರೂ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಓಡಿಸಿ. ಗೈಸ್, ಮನೆಗೆ ಬಂದೆ ನೋಡಿ. ಇಲ್ಲಿ ನಮ್ಮಮ್ಮ ಇಲ್ಲಿ ಕೋಲ್ಡ್ ವಾಟ್ರು ಕುಡಿತವ್ರೆ. ಆ್ಯಕ್ಚುಲಿ ಕುಡಿಬಾರ್ದು ಕೋಲ್ಡ್ ವಾಟ್ರು, ಬೇಕಾದ್ರೆ ಮಡಿಕೆ ನೀರು ಕುಡಿದ್ರೆ ಅದೊಂಥರ, ಕೋಲ್ಡ್ ವಾಟ್ರು ಕುಡಿಬಾರ್ದು.
ಹೌದು, ಕೋಲ್ಡ್ ವಾಟ್ರು ಕುಡಿಬಾರ್ದು ನಿಜ. ಸೆಕೆ ತಡಿಯೋಕ್ಕಾಗ್ತಿಲ್ವಲ್ಲ.
ನಿನ್ನ ಏನು ಮಾತಾಡ್ತೆ, TV sound ಕಡಿಮೆ ಕೊಟ್ಟಾದ್ರೂ ಮಾತಾಡು.
ಕುಡಿಬಾರ್ದು ನಿಜ, ಆದರೆ ಸೆಕೆ ತಡಿಯೋಕ್ಕಾಗ್ತಾ ಇರೋದಕ್ಕೆ ಆಗ್ತಾ ಇಲ್ವಲ್ಲ ಅದಕ್ಕೆ.
ಹಂಗೆ ನಾನು TV ನೋಡ್ತಿದ್ದೆ. ನಮ್ಮಮ್ಮ ಸಡನ್ನಾಗಿ ಅಡುಗೆ ಮನೆಗೆ ಹೋಗಿ ಅವ್ವ ಸುಡ್ತೈ ಅವ್ವ ಯವ್ವ ಟಪಕ್ ಅಂತ ಒಂದು ಖೀರ್ ತಗೊಂಬಂದರು.
ಕುತ್ಕೋ.
ಅಂದರೆ ಒಂದು ಬಟ್ಲಲ್ಲಿ ಖೀರ್ ತಗೊಂಬಂದರು. ಸೂಪರಾಗೇ ಇತ್ತು. ಒಂದು ಹಂಗೆ ಒಂದು ಬೈಟ್ ಹಾಕ್ತೆ. ಆಹಾ, ಏನು ರುಚಿ ಅಂತೀರಾ, ಸಿಹಿ ಸಿಹಿಯಾಗಿ ಸೂಪರಾಗಿತ್ತು ಮಾತ್ರ. ನಂಗೆ ಊಟ ಬೇಡ, ಆಯಿತು, ಖೀರ್ ತಿನ್ನಲ್ಲ.
ಯಾಕೆ ದಿನ ಅದೇನಾ?
ಬರ್ತಾ ಎರಡು ಬಾಳೆಹಣ್ಣು ತಿಂದೆ, ಫುಲ್ ಹೊಟ್ಟೆ ಫುಲ್ ತುಂಬೈತೆ.
ಇನ್ನೂ ಟೈಮ್ ಇದೆ ತಗೋ, 10:30ಗೆ ಊಟ ಮಾಡುವಂತೆ.
ಪ್ಲೀಸ್.
ಸುಮ್ಮನೆ ಹೋಗ್ತೀಯ, ಹೋಗು, ಉಗಿಸ್ಕೊಬೇಡ.
ವ್ಲಾಗು ಎಡಿಟ್ ಮಾಡ್ತಾ ಅದು ಯಾರ್ಯಾರ ಸ್ಟೈಲಲ್ಲಿ ಇರ್ತೀನೋ ಗೊತ್ತಿಲ್ಲ. ಇವಾಗ ನೋಡಿ, ಇವಾಗ ಆ್ಯಕ್ಚುಲಿ ಇವಾಗ ಉಪೇಂದ್ರನ ಸ್ಟೈಲಲ್ಲಿ ಇದ್ದೀನಿ. ಕೂದಲು ಬೇರೆ ಡ್ರೈ ಆಗೈತೆ, ಯಾಕೆಂದರೆ ಎಣ್ಣೆ ಬೇರೆ ಹಚ್ಚಿಲ್ಲ. ಓಕೆ ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಛೇ, ಈ ಮಿರರ್ ವರ್ಷಿಲ್ಲ ಗುರು, ಅದಕ್ಕೆ ಕ್ಯಾಮ್ರಾದಲ್ಲಿ ಒಂಥರ ಕಾಣ್ತೈತೆ. ಬಿಡಿ ಗೈಸ್, ನಾಳೆ ಬೆಳಗ್ಗೆ ಸಿಗ್ತೀನಿ. ಬಾಯ್.
ਦੁਨੀਆ ਦੀ ਪਰਵਾਹ ਕਦੇ ਨਹੀਂ ਕਰੀਦਾ, ਖੁਸ਼ ਹੋ ਕੇ ਜੀਣਾ ਨਾ ਕਿ ਸੜ ਮਰੀਦਾ।